ಕಳೆದ ಬಾರಿ ಕೂಡ ನಾನ್ ಕೇಳಿದೆ ಸರ್ ಹತ್ತು ಸೀಸನ್ ಅಲ್ಲಿ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ಯಾರು ಅನ್ನೋ ಪ್ರಶ್ನೆ ಹೇಳಿದ್ರಿ ನಾನೇ ಬಿಗ್ ಬಾಸ್ ಬಟ್ ನಾವ್ ಅಬ್ಸರ್ವ್ ಮಾಡುವಾಗ ನೀವು ಬಿಗ್ ಬಾಸ್ ಗೆ ಬಿಗ್ ಬಾಸ್ ಹೇಳೋದಾಗಿತ್ತು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಹತ್ರ ಮಾತಾಡೋದಾಗಿತ್ತು ಸೊ ಅದೊಂದು ಕ್ವಶನ್ ಇವತ್ತಿಗೂ ಬಿಗ್ ಬಾಸ್ ಯಾರು ಅನ್ನೋದು ಈಗ ನೀವು ಬಿಗ್ ಬಾಸ್ ಜೊತೆ ಮಾತಾಡ್ತೀರಾ ಆ ವಾಯ್ಸ್ ಜೊತೆ ಮಾತಾಡ್ತೀರಾ ಆ ಅದೊಂಥರ ಕಾಡ್ತಾನೆ ಇರುವಂತ ಪ್ರಶ್ನೆ ಯಾರು ಬಿಗ್ ಬಾಸ್ ಗಣಪತಿ ಅಂದ್ರೆ ಅವ್ರಿಗೊಂದು ಅಪ್ಪ ಶಿವ ಇರ್ತಾರಂತ ಹಾಗೆ Point what the see the point is doesn't matter the the fact that everybody likes to believe i am the one and our voters are big bosses and that you are saying you are kidding that nane big boss anta you are saying the fact is it doesn't matter Only what matters is la na are they happy this rating anta is it doing well how should it matter who is the big boss who is not the big boss who is paying who is not paying as long as ಇಂಟೆನ್ಶನ್ ಆಫ್ ಕಮಿಂಗ್ ಟುಗೆದರ್ ಇಟ್ಸ್ ವೆರಿ ಕನ್ಸಾಲಿಡೇಟೆಡ್ ವೆರಿ ಬಿಗ್ ಎಫರ್ಟ್ ತುಂಬಾ ಜನಕ್ಕೂ ಕೂಡ ಎಫರ್ಟ್ ಅದು ಸೊ ಬಿಗ್ ಬಾಸ್ ಬಿಗ್ ಬಾಸ್ ಆಕ್ಚುಲಿ ಫೈನಲ್ ಸೋ ಮೆನಿ ಮಿಲಿಯನ್ ಸೋ ಮೆನಿ ಟಿಲಿಯನ್ ಅದೆಲ್ಲ ಬಂದಾಗ ನಮ್ ಒಂದು ಡ್ರಸ್ಸಿಗೆ ಟಕ್ಸ್ ಇಡೋಕೆ ಒಂದು ಗೀಲಿಂಗ್ ಸಿಗುತ್ತೆ ಅದು ಬಂದಿಲ್ಲ ಅಂದ್ಕೊಳ್ಳಿ ಇದೇ ಪ್ರೋಮೋಗೆ ಇವ್ರು ಹೇಳ್ತಾರೆ ಒನ್ ಮಿಲಿಯನ್ ಫಿಫ್ಟಿ ಲ್ಯಾಕ್ಸ್ ಇದು ಒನ್ ಸಮಿಂಗ್ ಪಿ ಆರ್ ಟಿ ವಿ ಮೇಕ್ಸ್ ನೋ ಸೆನ್ಸ್

ತಿಂಕ್ ಸಿ ಬೇಸಿಕಲಿ ಅದನ್ನ ಜನಗಳನ್ನೇ ನೋಡಿದೀನ ಅವ್ರು ಬಿಗ್ ಬಾಸ್ ಯಾರು ಅಂತಂದ್ರೆ ನನ್ನ ಹೆಸರೇ ತಗೋತಾರೆ ಹೇಳ್ತಾರೆ ಮಾಡ್ತಾರೆ ಸೊ ಅದ್ರ ಪ್ರಕಾರ ನಾವು ಮಾತಾಡ್ಬೇಕಾಗತ್ತೆ ಇರಬೇಕಾಗತ್ತೆ ಅದ್ರಲ್ಲಿ ತೂಕ ತೂಕವಾಗಿ ತೂಕವಾಗಿರ್ಬೇಕಾಗುತ್ತೆ ವೇದಿಕೆ ಮೇಲೆ